ಬಂದು ಹಸ್ತಿನಪುರಿಗೆ ರಾಧಾನಂದನನು ದುರ್ಯೋಧನನನು ಐತಂದು ಕಂಡನು ಕೌರವೇಶ್ವರನಿವರ ಕಾಣಿಸಿದ. ಅಂದು ಮೊದಲಾಗಿ ಅವರ ಸಖ್ಯಕ್ಕೆ ಸಂದ ಕಾಣೆನು ಕರ್ಣ ಕುರುಪತಿಗೊಂದೆ ಜೀವನವು ಒಂದೇ ಮನ ಮತವೊಂದೇ ಕೇಳೆಂದ.
ಕರ್ಣನ ಹುಟ್ಟಿನಲ್ಲಿ ಸೂರ್ಯನ ಭೂತ ಆವೇಶವಿದೆ, ಸಹಸ್ರವರ್ಮ ಅನ್ನುವಂತಹ ದೈತ್ಯನ ಆವೇಶವೂ ಇದೆ. ಭೂತ ಪ್ರೇತ ಪಿಶಾಚಾದಿಗಳಂತೆ ಬುದ್ಧಿ ಸದಾಕಾಲ ಕೇಡನ್ನೇ ಬಯಸ್ತಾ ಇರುತ್ತೆ. ಆದರೆ ಸಮಯ ಪ್ರಜ್ಞೆ ಚೆನ್ನಾಗಿತ್ತು. ಕೌರವನ ಆಪ್ತನಾದ ಸಮಯ ಸಾಧಿಸಿ. ಆದರೆ ಕರ್ಣನ ಸ್ನೇಹ ನಿರ್ಮಲವಾಗಿತ್ತು, ಪ್ರಗಾಢವಾಗಿತ್ತು, ಪ್ರಾಣ ಅರ್ಪಣೆ ಮಾಡಿಸುವಷ್ಟು ಮಹಿಮೆಯುಳ್ಳದ್ದೇ ಆಗಿತ್ತು. ಆದರೆ ಕೌರವನ ಸ್ವಭಾವ ಹೇಗಿದೆ ಗೊತ್ತಿದೆ ಅಲ್ವಾ? ಅದನ್ನು ತಿಳ್ಕೊಳ್ಳೋಣ.
ಬೇಟೆ ಕರ್ಣನ ಕೂಡೆ ಹಗಲಿರುಳಾಟ ಕರ್ಣನ ಕೂಡೆ ಷಡುರಸದೂಟ ಕರ್ಣನ ಕೂಡೆ ಶಸ್ತ್ರಾಭ್ಯಾಸವು ಅವ ಕೂಡೆ ತೋಟಿ ಮನದಲ್ಲಿ ನಗೆಯ ಮಧುರದ ನೋಟ ಕಣ್ಣಿನೊಳು ಉಳಿದು ಅವರ ಕೂಡಾಟಗಳು ತಾವಿಬ್ಬರೊಂದೆನಿಸಿದರು ಜಗವರಿಯೇ.
ನಲವತ್ನಾಲ್ಕನೇ ಪದ್ಯ. ಎಷ್ಟು ಸತಿ ಕರ್ಣ ಇದೆ ನೋಡಿ. ಕರ್ಣ ಕರ್ಣ ಕರ್ಣ. ಆ ಕರ್ಣ ಯಾರು ಅದನ್ನು ಮೊದಲು ತಿಳ್ಕೊಳ್ಳೋಣ ನಾವು. ಕುಂತಿ ದೂರ್ವಾಸರ ಮಂತ್ರದಿಂದ ಸೂರ್ಯನಿಂದ ಪಡೆದಂತಹ ಮಗು ಅದು. ನದಿ ಒಳಗಡೆ ತೇಲ್ಬಿಡ್ತಾಳೆ, ಅತಿರಥ ಸಾಕ್ತಾನೆ. ಧರ್ಮಲೋಪದಿಂದ ಜನಿಸಿದ ಯಾವ ವಿಧ ಸಂಸ್ಕಾರವಿಲ್ಲದೆ ನಿಜಾಶ್ರಯವನ್ನು ಪಡೆದ ಅಂತ ಹೇಳ್ತಾ ಇದ್ದಾರೆ. ಅಸೂಯಾಪರ ವಶನಾಗೋದಕ್ಕೆ ಇದು ಕಾರಣ ಆಗತ್ತೆ. ಮಹಾತ್ಮನ ವರ, ದುರ್ವಾಸರ ವರದಿಂದ ಹುಟ್ಟಿದರೂ ಕೂಡ ಧರ್ಮ ವಿರುದ್ಧವಾಗಿ ಜನಿಸಿದೆ ಅಂದರೆ ಅವಳು ಇನ್ನೂ ಕನ್ಯೆ. ಅವಳು ಮುಂದೆ ಕುಂತಿ ಎಲ್ಲ ಮಕ್ಕಳನ್ನು ಪಡಿತಾಳೆ, ಅವ್ರಿಗೆ ಯಾವುದ ಯಾವ ಯಾವ ಶಾಪವೂ ಇಲ್ಲ, ಗಮನಿಸಬೇಕು ನಾವು. ಹಾಗಾಗಿ ಅದಕ್ಕೆ ಅಧರ್ಮಿಯಾದ ಅಂತ ಹೇಳ್ತಾ ಇದ್ದಾರೆ. ರಾಧೆ ಸಾಕ್ತಾಳೆ, ಹಾಗಾಗಿ ರಾಧೇಯ ಅನ್ನಿಸ್ಕೋತಾನೆ. ಕನಕ ಧನಗಳಿಂದ ಕೂಡಿ ಬರ್ತಾನೆ, ಹಾಗಾಗಿ ವಸುಷೇಣ ಅಂತ ಅನ್ನಿಸ್ಕೋತಾನೆ. ಎಲ್ಲರ ಕಿವಿಗೆ ಕೇಳಿಸಿ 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 ಕರ್ಣ ಆಗ್ತಾನೆ. ಮದುವೆಗೆ ಮೊದಲು ಹುಟ್ಟಿರೋದ್ರಿಂದ ಕಾನೀನ, ಸಿಕ್ಕಿದ್ರಿಂದ ಉಪಗತ. ಹೀಗೆ ಅನೇಕ ನಾಮಗಳು ಕರ್ಣಗೆ ಕರ್ಣನಿಗೆ ಮಹಾಭಾರತದಲ್ಲಿ ಬರುತ್ತೆ. ಈತ ರಾಮಾವತಾರರ ಮಹಾವಿಷ್ಣು ಮಾಡಿದಾಗ ಸುಗ್ರೀವನಾಗಿದ್ದ, ಅಲ್ಲಿ ಬೇಕಾದಷ್ಟು ಸೇವೆ ಮಾಡಿದ್ದ. ಇಲ್ಲಿ ದ್ವೇಷವನ್ನು ಮಾಡ್ತಾನೆ ನೋಡಿ. ರಾಮನಿಂದ ವಾಲಿಯನ್ನು ಕೊಲ್ಲಿಸಿದ್ದ, ಆ ಪಾಪದ ಪ್ರಾಯಶ್ಚಿತ್ತಕ್ಕೆ ಇವಾಗ ಹೀಗಿದಾನೇನೋ ಅಂತ ವಿಮರ್ಶಕರು ಹೇಳ್ತಾ ಹೋಗ್ತಾರೆ. ಸರಿ, ಅವನಿಗೆ ಒಂಥರ ಕ್ಷತ್ರಿಯ ರಕ್ತ ಎಲ್ಲಿ ಹೋಗುತ್ತೆ, ಬಿಲ್ಲು ವಿದ್ಯೆ ಕಲಿಬೇಕು ಅಂತ ಅತಿ ಉತ್ಸಾಹ. ಧರ್ಮ ಪ್ರಜ್ಞೆಯೇ ಇಲ್ಲ, ಸಮಯ ಪ್ರಜ್ಞೆ ಚೆನ್ನಾಗಿತ್ತು. ಹಾಗಾಗಿ ಸುಳ್ಳು ಹೇಳಿ ಬ್ಯಾಡ್ ಸರ್ಟಿಫಿಕೇಟ್ ತಂದಂಥವನು ಪರಶುರಾಮರಿಂದ ಶಾಪಗ್ರಸ್ತನಾಗಿ ವಿನಾಕಾರಣವಾಗಿ ಸಜ್ಜನ ದ್ವೇಷಿ ಆಗ್ತಾನೆ, ಕೌರವನಿಗೆ ಆಪ್ತನಾಗ್ತಾನೆ. ಅದನ್ನೇ ಕುಮಾರವ್ಯಾಸ ಈ ಪದ್ಯದಲ್ಲಿ ಹೇಳ್ತಾ ಹೋಗ್ತಾನೆ. ದುರ್ಯೋಧನ ಎಂಬಂತಹ ಮಾರಿಗೆ ತನ್ನನ್ನು ಕುರಿಯಂತೆ ಮಾರಿ ಅಮ ಅರ್ಪಿಸಿಕೊಂಡವನು ಇವನು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಕರ್ಣ ಹೇಗೆ ಯಾವುದನ್ನು ಕಲಿಬೇಕು ಅಂತ ಬರ್ತಾನೋ ಅದನ್ನು ಕಲಿಯಲ್ಲ, ಕೌರವನ ಜೊತೆ ಸಂಬಂಧವನ್ನು ಬೆಳೆಸ್ಕೋತಾನೆ. ಸೂರ್ಯನ ವಂಶದಲ್ಲಿ ಹುಟ್ಟಿದಂತಹ ಕರ್ಣ ಚಂದ್ರವಂಶವನ್ನು ಹೊಕ್ಕಿದ್ದರಿಂದ ಅವನ ಬುದ್ಧಿಗೆ ಅಮಾವಾಸ್ಯೆ ಆಯಿತು ಅಂತ ಹೇಳಿ ಕೆ ಎಸ್ ನಾರಾಯಣಾಚಾರ್ಯವರು ವಿಮರ್ಶೆ ಬರೀತಾರೆ. ಮನುಷ್ಯನಾಗಿ ಹುಟ್ಟಿ ಮನುಷ್ಯನಾಗಿ ಬಾಳಲಿಲ್ಲ. ಆದರೆ ಒಬ್ಬೊಬ್ಬ ಕವಿ ಒಂದೊಂದು ನಾಮಾಂಕಿತವನ್ನು ಕೊಡ್ತಾರೆ ಕರ್ಣನಿಗೆ. ಕುಲಂ ಕುಲಮಲ್ತು ಛಲಂ ಕುಲಂ ಅಂತಾನೆ, ನನ್ನಿಯೋಳ್ ಇನತನಯಂ, ಇದೆಲ್ಲ ಮಮಕಾರದ ಪ್ರತೀಕ ಕರ್ಣನದು.